ಇನ್ನು ಕೊನೆಯ ರಾಶಿ ಮೀನರಾಶಿ.
ಮೀನರಾಶಿ ನೋಡಿ, ಜನ್ಮಶನಿ ಹೊಟ್ಟೆಯಲ್ಲೇ ಕೂತ್ಬಿಟ್ಟಿದ್ದಾನೆ ಸ್ವಾಮಿ. ಮೀನರಾಶಿಯವರಿಗೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಡಚಣೆ, ಜನ್ಮಶನಿ ನರೋ ದುಃಖಂ, ಜನ್ಮಶನಿ ಬಹಳ ದುಃಖ ಕೊಡ್ತಾನಂತೆ. ಭಯ ಪಡಬೇಡಿ, ಭಯ ಇಡಿಸ್ತಾ ಇಲ್ಲ. ಆಮೇಲೆ ಅಡಚಣೆಗಳು, ಮನಸ್ಸಿಗೆ ನಾನಾ ರೀತಿ ದುಃಖ, ಚಿಂತೆ. ಆರೋಗ್ಯದ ಸ್ಥಿತಿಯಲ್ಲಿ ಸ್ವಲ್ಪ ಸುಧಾರಣೆ. ಆರೋಗ್ಯ ಅವನೇನು ಕೆಡ್ಸೋಕ್ಕೆ ಹೋಗಲ್ಲ ಗುರು ಮನೆಯಲ್ಲಿ. ಆದರೆ ಗುರು ಶನಿ ಇಬ್ಬರು ಬುದ್ಧಿವಂತರು, ಯಾರಾದ್ರು ಒಬ್ರು ದಡ್ರಿದ್ರೆ ಒಳ್ಳೆ ಕೆಲಸ ಆಗುತ್ತಂತೆ. ಇಬ್ಬರು ಬುದ್ಧಿವಂತ ಸೇರ್ಕೊಂಡ್ಬಿಟ್ರೆ ಏನೂ ಮಾಡೋಕ್ಕಾಗಲ್ವಂತೆ. ಅವನು ಬುದ್ಧಿವಂತ, ಇವನು ಬುದ್ಧಿವಂತ. ಅದರಿಂದ ಏನಾಗುತ್ತೆ, ಸಾನೆ ಬುದ್ಧಿ ಉಪಯೋಗಿಸಿ ನಾವೇ ಕೆಳಗಡೆ ಬಿದ್ದುಬಿಡ್ತೀವಿ. ಆ ಥರ ಮನಸ್ತಾಪಗಳು. ಆಮೇಲೆ ಸಜ್ಜನರ ಸವಾಸ ಮಾಡ್ತಾರೆ, ಒಳ್ಳೆಯ ಅನುಕೂಲ ಆಗುತ್ತೆ. ಮತ್ತು ಬಂಧು ಮಿತ್ರರ ಸ್ವಲ್ಪ ವಿರೋಧಗಳಿದ್ದೇ ಇರುತ್ತೆ. ಯತ್ನ ಕಾರ್ಯದಲ್ಲಿ ಇದು ಉದ್ಯೋಗದಲ್ಲಿ ನಷ್ಟ, ಏಕೆಂದರೆ ಕೆಲಸ ಕಳ್ಕೊಳ್ಳುವಂಥ ಚಾನ್ಸಸ್ ಇದೆ. ಹುಷಾರಾಗಿ ಇವರು ಮುಳ್ಮೇಲೆ ನಿಂತಿದ್ದಾರೆ, ಸ್ವಲ್ಪ ಹುಷಾರಾಗಿದ್ದರೆ ಏನೂ ತೊಂದರೆ ಇಲ್ಲ.
ಆರೋಗ್ಯ ಗುರುಗಳೇ?
ಆರೋಗ್ಯ ಇವರಿಗೆ ಸ್ವಲ್ಪ ಆದಷ್ಟು ಬಿ ಪಿ ಶುಗರು, ಅದೇ ಇವಾಗ ಕಾಮನ್ನಾಗಿ ಎಲ್ಲರ ಮನೆಯಲ್ಲೂ ಇರೋದೇ ಅದು. ಇವಾಗ ಒಬ್ಬರ ಮನೆಯಲ್ಲಿ ಇಬ್ಬರಿಗೆ ಮೂರು ಜನಕ್ಕೆ ಇದ್ದೇ ಇದೆ ನಿಮಗೆ. ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಿದ್ದರೆ, ಇಲ್ಲ ಅಂದರೆ ಬೇಡ. ಆದಷ್ಟು ಸ್ವಲ್ಪ ಹೀಟ್ ಪದಾರ್ಥ ತಿನ್ನಕ್ಕೆ ಹೋಗಬಾರ್ದು. ಪೈಲ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಆದಷ್ಟು ಎಳ್ನೀರು, ಹಣ್ಣು, ಹಂಪಲು ತಿನ್ಕೊಂಡು ಹೋಯ್ತು ಅಂದರೆ ಸ್ವಲ್ಪ ಪಾ ಮದ್ಯಪಾನ ಬಿಡೋದು ಒಳ್ಳೆಯದು. ಮದ್ಯಪಾನದಿಂದ ಇವರಿಗೆ ಎಷ್ಟು ಮದ್ಯಪಾನ ಮಾಡ್ತಾರೋ ಅಷ್ಟು ಕೆಟ್ಟದ ಫಲ ಇದೆ. ಸ್ವಲ್ಪ ಹುಷಾರಾಗಿದ್ದರೆ ಒಳ್ಳೆಯದು.
ಇನ್ನು ಕೌಟುಂಬಿಕ ಜೀವನ ಹೇಗಿರುತ್ತೆ?
ಕೌಟುಂಬಿಕ ಜೀವನದಲ್ಲಿ ಇವರೇ ಸ್ವಲ್ಪ ಮೌನವಾಗಿದ್ಬಿಟ್ರೆ ಒಳ್ಳೆಯದು. ಯಾಕೆಂದರೆ ಮನಸ್ತಾಪಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ನಮ್ಗೆ ಯಾವತ್ತೂ ಸಹ ವ್ಯವಹಾರ ನಡೀದೇ ಇದ್ದಾಗ ಆ ವ್ಯವಹಾರದಿಂದನೇ ಜಗಳಗಳು, ಕಲಹಗಳು ಶುರುವಾಗುತ್ತೆ. ನಮ್ಗೆ ಆರ್ಥಿಕತೆ ಯಾವಾಗ ಕಡಿಮೆ ಆಗುತ್ತೋ ಅವಾಗ ಇಲ್ಲದೇ ಇರೋದೆಲ್ಲ ಮನಸ್ತಾಪಗಳು ಬರುತ್ತೆ. ನಾವೇ ಸ್ವಲ್ಪ ಹುಷಾರಾಗಿದ್ಬಿಟ್ಟು ಏನಾದರೂ ಸ್ವಲ್ಪ ಮನಸ್ತಾಪ ಬಂದರೆ ಆಚೆ ಹೊಟ್ಟೋಗ್ಬಿಡ್ಬೇಕು. ನಾವು ಮಾತಾಡೋಕ್ಕೆ ಹೋಗ್ಬಾರ್ದು, ಎದುರು ಬದುರು ಮಾತಾಡೋಕ್ಕೆ ಹೋಗ್ಬಾರ್ದು. ನಾವು ಎಷ್ಟು ಸೌಮ್ಯವಾಗಿರ್ತೀವೋ ಅಷ್ಟು ಒಳ್ಳೆ ಫಲ ಸಿಗ್ತಕ್ಕಂಥದ್ದಿದೆ, ಅನುಕೂಲ ಆಗುತ್ತೆ.
ಪರಿಹಾರ ಗುರುಗಳೇ?
ಪರಿಹಾರ ಇವರು ಬಂದು ಗಣೇಶನ ಹೋಮ, ಮೂವತ್ತೆರಡು ಗಣಪತಿ ಬರುತ್ತೆ, ಆ ಗಣಪತಿ ಹೋಮ ಮಾಡ್ಕೋಬೋದು. ಇಲ್ಲ ಅಂತಂದರೆ ಓಂ ನಮೋ ರಾತಪತಯೇ ನಮೋ ಗಣಪತಯೇ ನಮ ಪ್ರಭುತಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇಂ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಅಂತಕ್ಕಂಥ ಈ ಮಂತ್ರವನ್ನು ಕೇಳಿಸ್ಕೊಂಡ್ರು ಆಗುತ್ತೆ. ಇಲ್ಲಾಂದರೆ ಓಂ ಗಂ ಗಣಪತಯೇ ನಮಃ ಈ ಮಂತ್ರವನ್ನು ಕೇಳಿಸ್ಕೊಂಡ್ರು ಆಗುತ್ತೆ, ಒಳ್ಳೆಯದಾಗುತ್ತೆ.